ಇವಾಗ ಏನ್ ಗೊತ್ತಾ ಗೈಸ್, ನಾವೆಲ್ಲ ಅದೇನು ಅದೇನು ಅದೇನು.
ನಮಸ್ಕಾರ ಶಿವ. ಏನು ಅಂತಂದ್ರೆ ಬಸ್ಗೋಸ್ಕರ ಕಾಯ್ಕೊಂಡಿದೀನಿ, ಬಸ್ಸೇ ಇಲ್ಲ, ಸಿಗಾಕೊಂಡಿದೆ ಈಗ ಅಣ್ಣ ಸ್ಕೂಟರ್ ಸರಿಯಾಗಿ. ಶಿವ ಏನ್ ಗೊತ್ತಾ ಶಿವ, ಇವತ್ತೊಂದಿನ ನಾವು ಜಾಗರಣೆ ಇರ್ತೀವಿ. ನಮ್ಮ ಮಾವ ದಿನ ಪೂರ್ತಿ ದಿನ ಪೂರ್ತಿ ಅಲ್ಲ, ಅವ್ರು ಓಡೋದೇ ನೈಟ್ ಸರ್ವಿಸ್. ನೈಟ್ ಸರ್ವಿಸ್ ಅಲ್ಲೆಲ್ಲ ನಿದ್ದೆಗೆಡದೆ ಅವರು. ನಾವ್ ಇವತ್ತೊಂದಿನ ಜಾಗರಣೆ ಮಾಡಕ್ಕೆ ಆಗಲ್ಲ ಅಂತೀವಿ ನೋಡಿ. ಹಾ, ಬರ್ಲಿ ಬರ್ಲಿ. ಬಂದೆ. ಎಲ್ಲಿ ಡ್ಯೂಟಿ ರಜೆ ಇಲ್ಲ, ಶಿವರಾತ್ರಿ ಟೈಮ್ ಅಲ್ವಾ, ಎಲ್ಲ ಬೆಟ್ಟ ಕೊಟ್ಬಿಟ್ಟವ್ರೆ. ಭಯಂಕರ ರಸ್ಸು. ಆಮೇಲೆ ಏನು ಮೂರ್ನಾಲ್ಕ ಇದಾಗೋಯ್ತು ಆಕ್ಸಿಡೆಂಟ್. ಶಿವ ಏನ್ ಗೊತ್ತಾ, ಇಲ್ಲಿ ಒಂದು ವಿಚಿತ್ರಗಳು ತೋರಿಸ್ತೀನಿ ನೋಡಿ. ಮುಖ ತೋರ್ಸಲ್ಲ. ನಮಸ್ಕಾರ ಶಿವ, ಎಲ್ರು ಹೇಗಿದ್ದೀರಾ?
ಓ, ಇವ ಶಿವನ್ ಬರ್ತಡೆ, ಅದಕ್ಕೆ ಜಾಗರಣೆ ಇದ್ದೀರಾ ನೀವು?
ಹೌದು ಹೌದು, ನಾನು ಜಾಗರಣೆ.
ಓ ಇಲ್ಲಪ್ಪ, ಓಡ್ ಬರ್ತಾವ್ರೆ.
ಭಾವ ನಾನ್ ಬೇಡ ಬೇಡ.
ನಮಸ್ಕಾರ ಶಿವ, ಹ್ಯಾಪಿ ಶಿವರಾತ್ರಿ ಎಲ್ರಿಗೂ.
ಆ ತಾನೇ ಮುಗ್ದೋಯ್ತು ಇರಕ್ಕ. ಅಯ್ಯೋ.
ಆಂಟಿ ಬಾಬಾ.
ಈಗ ಈಗ.
ಇಲ್ಲ, ನಾನ್ ಮಾಡ್ತೀನಿ ಸುಮ್ಮನಿರಪ್ಪ. ನಿಮ್ ಸಾಂಗ್ ಹಾಕ್ರಪ್ಪ, ಪಟ್ ಅಂತ ಹಾಕ್ರ, ನಾನ್ ಮಾಡ್ತೀನಿ ನೋಡಿ.
ಇವಾಗ ಏನ್ ಗೊತ್ತಾ ಗೈಸ್, ನಾವೆಲ್ಲ ಅದೇನು ಅದೇನು ಅದೇನು.
ನಮಸ್ಕಾರ ಶಿವ. ನೈಟು ಜಾಗರಣೆ ಯಾವ ತರ ಐತಂತಂದ್ರೆ ದೇವರಾಣ ಸ್ಕಿಪ್ ಮಾಡ್ದೇನೆ ನೋಡಿ, ತುಂಬಾ ಚೆನ್ನಾಗೈತೆ. ಹಾ, ಹೇಳ್ರಪ್ಪ. ಶಿವ, ನಮ್ಮ ಶಿವರ್ದು ಬರ್ತಡೇ ಇರೋ ಕಾರಣ ಶಿವ ಅಂದ್ರೆ ಶಿವಪ್ಪ, ಶಿವಯ್ಯ ಗೊತ್ತು ತಾನೆ? ಅಷ್ಟೇ ನನಗೂ ಗೊತ್ತಿರೋದು. ಮುಂದೆ ತುಂಬಾ ತುಂಬಾ ಹೆಸರೈತೆ. ಅವ್ರಿಗೋಸ್ಕರ ಈ ಸಾಂಗು.
ಶಿವಪ್ಪ.
ನಮಸ್ಕಾರ ಶಿವ. ಶಿವರಾತ್ರಿಯಲ್ಲಿ ಜಾಗರಣೆ ಯಾವ ತರ ಮಾಡ್ತಾ ಇದೀವಿ ಅಂತಂದ್ರೆ ನಾನ್ ಹೇಳೋದಲ್ಲ, ನೀವೇ ನೋಡಿ. ಇವತ್ತು ನಮ್ಮ ಶಿವ ಅವ್ರದ್ದು ಬರ್ತಡೇ. ಶಿವು ಅಂದ್ರೆ ನಮ್ಮ ಶಿವಪ್ಪ.
ಪರಮೇಶ್ವರ.
ಪರಮೇಶ್ವರ. ಯಾಕೆ ನಗಾಡ್ತಾ ಇದೀನಿ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ. ಯಾರೋ ಇಲ್ಲಿ ನಗಾಡ್ಸಿದ್ರು, ಅದಕ್ಕೋಸ್ಕರ ನಗಾಡಿದ್ದು. ನಮ್ಮ ಪರಮೇಶ್ವರಂಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದೀವಿ, ಎಲ್ಲಾರು ಆಡ್ತಾ ಇದೀವಿ. ಹೇಗಿದೆ ಅಂತ ನೀವು ಪೂರ್ತಿ ವಿಡಿಯೋನ ನೋಡಿ ನೀವು.
ಅಂದಾವರೆ ಮುಂದಾವರೆ ಮತ್ತೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಗ ದುಂಡು ಮಲ್ಲಿಗೆ
ಸೋಜು.